ಇವ್ರ ಹೆಸ್ರು ಕೇಳಿರಿ. ಇಲ್ಲ, ನೀವೇ ಕೇಳಿ ಬರ್ರಿ.
ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ. ವಿಧಾನ ಪರಿಷತ್ ಸದಸ್ಯರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕರ್ತರು ಅವರ ಅವರಿಗೆ ವೇದಿಕೆಯ ವತಿಯಿಂದ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಾವೆಲ್ಲ ಬಯಸೋಣ. ಜೋರಾಗಿ ಅವರಿಗೆ welcome claps ಗೋ. ಅದೇ ರೀತಿ ಇನ್ನೋರ್ವ ಅತಿಥಿ ಗಣ್ಯರಾದಂತಹ ನಮ್ಮ ಶ್ರೀಮಠದ ಭಕ್ತರು, ಆತ್ಮೀಯರು ಆದಂತಹ ಇಂದಿನ ಕಾರ್ಯಕ್ರಮದಲ್ಲಿ ಅನುಭವವನ್ನ ನುಡಿಲಿಕ್ಕೆ ಬಂದಂತಹ ಶರಣ ಕಾಶಿನಾಥ್ ಚೆಲುವ ಸಾಹಿತಿಗಳು ಭಾಲ್ಕಿಯವರಿಗೂ ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಬಯಸೋಣ. ಅದೇ ರೀತಿ ಪುರಸಭೆಯ ಅಧ್ಯಕ್ಷರಾದಂತಹ ಶರಣಿ ಶಶಿಕಲಾ ಅಶೋಕ್ ಸಿಂದನ್ಕೇರಿ ಅವರಿಗೂ ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಚಪ್ಪಾಳೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟೋದ್ರ ಮುಖಾಂತರ ಬಯಸೋಣ. ಅದೇ ರೀತಿ ಎಲ್ ಜಿ ಗುಪ್ತಾ ಸರ್ ಅವರಿಗೂ ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಬಯಸೋಣ. ಅದೇ ರೀತಿ ಶಿವಮೂರ್ತಿ ಸುಭಾನ್ ಶರಣರಿಗೂ ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಬಯಸೋಣ. ಹಾ ಅದೇ ರೀತಿ ಇಂದಿನ ಕಾರ್ಯಕ್ರಮದ ದಾಸೋಹಿಗಳಾದಂತಹ ಶರಣಿ ತಾರಾಮತಿ ಶಂಕರಪ್ಪ ಕರ್ಕಾಳೆ ತಾಯಿಯವರು ಕೂಡ ವೇದಿಕೆಯ ಮೇಲೆ ಬರಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಜೋರಾಗಿ ಚಪ್ಪಾಳೆಯನ್ನ ತಟ್ಟುವುದರ ಮುಖಾಂತರ ನಾವು ಅವರನ್ನ ಗೌರವಿಸೋಣ. ಈಗಾಗಲೇ ಕ್ಲಾಸ್ ಸಾವಧಾನ್. ಈಗಾಗಲೇ ನಾನೆಲ್ಲ ನಿಮಗೆ ಹೇಳ್ತಿರುವ ಹಾಗೆ ಎರಡು ಸಾವಿರ ಮೂರು ಮತ್ತು ನಾಲ್ಕನೇ ಇಸ್ವಿಯಲ್ಲಿ, ಅದರಿಗಿಂತ ಮುಂಚೆ ಶ್ರೀಮಠದಲ್ಲಿ ಶಾಲೆ ಇರಲಿಲ್ಲ. ಪರಮ ಪೂಜ್ಯರ ಶಾಲೆಗಳು ಬಹಳಷ್ಟಿತ್ತು ಬೇರೆ ಕಡೆ, ಆದರೆ ಮಠದಲ್ಲಿ ಶಾಲೆ ಇರಲಿಲ್ಲ. ಮಠದಲ್ಲಿ ಕೇವಲ ಯಾರಿಗೆ ತಂದೆ ಇರಲ್ಲ, ತಾಯಿ ಇರಲ್ಲ, ತಂದೆ ತಾಯಿ ಇರಲಾರದಂಥವರಿಗೂ ಪರಮ ಪೂಜ್ಯರು ಅನ್ನ, ಅರಿವು, ಶಿಕ್ಷಣ, ಆಶ್ರಯವನ್ನು ಕೊಟ್ಟು ಶ್ರೀಮಠದಲ್ಲಿ ಇಟ್ಕೊಳ್ತಾ ಇದ್ರು.
ಆ ಅದೇ ರೀತಿ ಅವರ ಶಿಕ್ಷೆಗೆ ಪ್ರಸಾದವನ್ನು ಪಡೆದು ಹೊರಗಡೆ ಶಿಕ್ಷಣವನ್ನು ಸತ್ಯನಿಕೇತನ, ಶಿವಾಜಿ ಈ ರೀತಿ ಸರ್ಕಾರಿ ಶಾಲೆಗಳಿಗೆ ಹೋಗ್ತಾ ಇದ್ದರು. ಅವರು ಇಲ್ಲಿ ಪ್ರಸಾದ ಮಾಡಿ ಎಷ್ಟೋ ವಿದ್ಯಾರ್ಥಿಗಳು ಅವರು ಶಾಲೆಗೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಅವ್ರು ಶಾಲೆಗೆ ಹೋಗ್ತಾ ಇರಲಿಲ್ಲ. ಅವರೆಲ್ಲೋ ಸಿನಿಮಾ ಥಿಯೇಟ್ರಕ್ಕೋ ಅಥವಾ ಬಸ್ ಸ್ಟ್ಯಾಂಡ್ನಲ್ಲೋ ಅಥವಾ ಊರಿಗೆ ಹೋಗ್ಬರ್ತಾ ಹೋಗ್ಬಿಡ್ತಾ ಇದ್ರು. ಪರಮ ಪೂಜ್ಯರು ಅವೆಲ್ಲವನ್ನ ಮನಗಂಡು ನಾವಿಷ್ಟೆಲ್ಲ ಮಕ್ಕಳಿಗೆ ವ್ಯವಸ್ಥೆಯನ್ನು ಮಾಡಿದ್ದೀವಿ, ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ, ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಇದ್ದೀವಿ, ಯಾಕೆ ನಾವು ಇಲ್ಲಿ ಅವರಿಗೆ ಶಿಕ್ಷಣವನ್ನು ಕೊಡಬಾರ್ದು? ಯಾಕಂದರೆ ಅವ್ರಿಗೆ ಯಾರು ಕುಟುಂಬದಲ್ಲಿ ಅವರಿಗೆ ಯಾರು ಜ್ಞಾನವನ್ನು ಹೇಳುವಂಥವರು, ಅರಿವನ್ನು ಹೇಳುವಂತಹ ತಂದೆ ತಾಯಿಗಳಿಗೂ ಕೂಡ ಆಗದಂತಹ ಒಂದು ಸಂದರ್ಭದಲ್ಲಿ ಅವರು ಮಠಕ್ಕೆ ತಂದು ಬಿಡ್ತಾರೆ ಅನ್ನುವ ದೃಷ್ಟಿಯನ್ನು ಇಟ್ಕೊಂಡು ಪರಮ ಪೂಜ್ಯರು ಸಾವಿರದ ಎರಡು ಎರಡು ಮತ್ತು ಮೂರನೇ ಇಸ್ವಿಯಲ್ಲಿ ಇಲ್ಲೇ ಗುರುಪ್ರಸಾದ ಶಿಶುವಿಹಾರವನ್ನು ಪ್ರಾರಂಭ ಮಾಡ್ತಾರೆ. ಸುಮಾರು ಒಂದನೇ ತರಗತಿ ಶಿಶುವಿಹಾರ ಹಿಡ್ಕೊಂಡು ಅವರು ಪ್ರಾರಂಭ ಮಾಡಿರ್ತಕ್ಕಂತಹ ಒಂದು ಶಿಕ್ಷಣ ಶಿ- ಸಂಸ್ಥೆ ಇವತ್ತು ನಮ್ಮ ಶ್ರೀಮಠದಲ್ಲಿ ಅದು ಪ್ರಾರಂಭವಾಗಿ ಎಷ್ಟೋ ವಿದ್ಯಾರ್ಥಿಗಳು ಇಲ್ಲೇ ಇದ್ದುಕೊಂಡು ಒಳ್ಳೆಯ ಶಿಕ್ಷಣವನ್ನು ಅವರು ಪಡಿತಾ ಇದ್ದಾರೆ. ಇವತ್ತು ಸುಮಾರು ಹತ್ತನೇ ತರಗತಿಯಲ್ಲಿ ಹದಿನಾಲ್ಕು ಬ್ಯಾಚ್ಗಳನ್ನು ಹೋಗಿವೆ. ಈ ವರ್ಷವೂ ಕೂಡ ಅಂತಹ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರಮ ಪೂಜ್ಯರು ನಿರಂತರವಾದಂತಹ ಈ ಶಾಲೆಯ ಒಂದು ವಿಶೇಷತೆ ಏನು ಅಂತಂದರೆ, ನಮಗೆ ಅಣ್ಣಾ ಹಜಾರೆ ಅಂದರೆ ನೆನಪಾಗ್ತಾರೆ. ಆ ಭಾಗದಲ್ಲಿ ಅಣ್ಣಾ ಹಜಾರೆ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಎಂಥ ಶಾಲೆ ಅಂದರೆ, ಯಾರಿಗೆ ಅಕ್ಷರ ಜ್ಞಾನವನ್ನು ಐದನೇ ತರಗತಿ ಬರ್ತಾರೆ, ಆರನೇ ತರಗತಿ ಬರ್ತಾರೆ, ಎಂಟನೇ ತರಗತಿ ಬರ್ತಾರೆ, ಅದರ ಕನ್ನಡದ ಮೂಲಾಕ್ಷರ ಪರಿಕಲ್ಪನೆ ಅವರಿಗೆ ಇರುವುದಿಲ್ಲ, ಅಂಥವರನ್ನು ಪ್ರವೇಶ ತಗೊಳ್ತಾರೆ. ಪರಮ ಪೂಜ್ಯರು ಅವರಿಗಿಂತ ಮುಂಚಿತವಾಗಿ ಶಾಲೆಯನ್ನು ಪ್ರಾರಂಭ ಮಾಡಿ ಈ ಭಾಗದಲ್ಲಿ ಯಾವ ಶಾಲೆಯವರಿಗೆ ಪ್ರವೇಶ ಕೊಡುವುದಿಲ್ಲವೋ, ಯಾವ ಶಾಲೆಯವರಿಗೆ ಅಡ್ಮಿಷನ್ ಕೊಡುವುದಿಲ್ಲವೋ ಅಂಥವರಿಗೆ ನಾವು ಪ್ರವೇಶವನ್ನು ಕೊಟ್ಟು ಯಾರು ಕಲಿಕೆಯಲ್ಲಿ ಹಿಂದುಳಿದಾರೆಯೋ ಅಂಥವರಿಗೆ ಯಾವಾಗಲೂ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರವರು, ಪರಮ ಪೂಜ್ಯ ಗುರುಬಸವ ಪಟ್ಟದೇವರವರು. ಇವತ್ತೊಬ್ಬ ವಿದ್ಯಾರ್ಥಿ ಬಂದಿದ್ದ, ಅವನಿಗೆ ಏನು ಓದ್ಲಿಕ್ಕೆ ಬರಲ್ಲ, ಏಳನೇ ಕ್ಲಾಸ್ ಅಂತ ಅಪ್ಪರ್ ಕೇಳಿದ್ರು, ಅವ ಆರನೇ ಕ್ಲಾಸ್ ಅಂದ. ಅವ ಬ- ಇಲ್ಲಿ ಏನದ ಅಂದ್ರೆ ಅವ ಸುಮ್ಮನೆ ನೋಡತ್ತಾನ. ಅದಕ್ಕೆ ಅಪ್ಪವ್ರು ಅವನಿಗೆ ಫಾರ್ಮ್ ಕೊಡ್ರಪ್ಪ, ಅಡ್ಮಿಷನ್ ತಗೊಳ್ರ ಅಂತ ಹೇಳಿದ್ರು. ಅಂದ್ರೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಎಂಟನೇ ತರಗತಿಗೆ ಬರ್ತಾರೆ, ಇಲ್ಲಿ ಎಷ್ಟೋ ಮಕ್ಕಳು ನಿಮ್ಮಂತೆ ಕೂತಿದ್ದಾರೆ. ಈ ಎಷ್ಟೋ ಮಕ್ಕಳು ಆ ರೀತಿ ಬಂದು ಹತ್ತನೇ ತರಗತಿಯಲ್ಲಿ ಒಳ್ಳೆ ಸಾಧನೆ ಮಾಡಿದವರಿದ್ದಾರೆ. ಅಂಥವರಿಗೆ ಯಾರಿಗೆ ಯಾರಾಗುವುದಿಲ್ಲವೋ ಅಂಥವರಿಗೆ ನಾವಿದ್ದೀವಿ ಅನ್ನುವಂಥ ಸಂದೇಶವನ್ನ, ಆಶೀರ್ವಾದವನ್ನ ಅವರ ಆಶ್ರಯದಲ್ಲಿ ಪರಮ ಪೂಜ್ಯರು ಇಟ್ಕೊಂಡು ಈ ವರ್ಷ ನಮ್ಮ ಶಾಲೆ ಈ ವ- ಶೈಕ್ಷಣಿಕ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿನಲ್ಲಿ ಒಂದು ಹತ್ತನೇ ತರಗತಿಯಲ್ಲಿ ಅತ್ಯುತ್ತಮವಾದಂಥ ಒಂದು ಫಲಿತಾಂಶವನ್ನು ನಮ್ಮ ಶಾಲೆಗೆ ಬಂದಿದ್ದೆ. ನಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳು ಯಾರು ಶ್ರೀಮಂತರಿರೋದಿಲ್ಲ. ನಾವು ಕೇಳ್ತೀವಿ, ನಿಮ್ಮ ಹೊಲ ಎಷ್ಟಿದೆಯಪ್ಪ, ಅದು ಕೆಲವು ವಿದ್ಯಾರ್ಥಿಗಳು ಇತ್ತೀಚೆಗಾಗಿ ಅವ್ರ ಹೊಲ ಹತ್ತು ಎಕರೆ ಹದಿನೈದು ಎಕರೆ ಇದ್ದರೂ ಕೂಡ ಮಠದಲ್ಲಿ ಆ ಪರಮ ಪೂಜ್ಯರ ದಿವ್ಯ ಸನ್ನಿಧಾನದಲ್ಲಿ ಇರಲಿಕ್ಕೆ ಅವಕಾಶ ಸಿಗ್ತದೆ, ಒಳ್ಳೆಯ ಸಂಸ್ಕಾರ ಸಿಗ್ತದೆ, ಒಳ್ಳೆಯ ಶಿಕ್ಷಣ ಸಿಗ್ತದೆ ಅನ್ನುವ ದೃಷ್ಟಿಯಿಂದ ಅವ್ರಿಗೆ ಹದಿನೈದು ಎಕರೆ ಹೊಲ ಇದ್ದರೂ ಕೂಡ ಇಲ್ರಿ ನಮ್ಮ ಹೊಲನೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ನಾವು ಅಷ್ಟು ಬಾರ್ಗನಿಂಗ್ ಅಷ್ಟು ಕೇಳಿಕ್ಕೆ ಹೋಗೋದಿಲ್ಲ. ಅಪ್ಪರು ಅಡ್ಮಿಷನ್ ಕೊಟ್ಬಿಡ್ರಪ್ಪ, ಅವ್ರು ಒಳ್ಳೆಯ ಸಂಸ್ಕಾರ ಸಿಗ್ತದೆ, ಶಿಕ್ಷಣ ಸಿಗ್ತದೆ ಅಂತ ಬಂದಾರಲ್ಲ, ಕೊಡ್ರಿ ಅಂತ ಹೇಳ್ತಾರೆ. ಇವತ್ತು ನಮ್ಮ ಶಾಲೆಯಲ್ಲಿ ಸುಮಾರು ಎಲ್ ಕೆ ಜಿಯಿಂದ ಹತ್ತನೇ ತರಗತಿಯವರೆಗೆ ಕನ್ನಡ ಮಾಧ್ಯಮ ಶಾಲೆ ಇದ್ದರೂ ಕೂಡ ಏಳ್ನೂರು ವಿದ್ಯಾರ್ಥಿಗಳನ್ನು ನಮ್ಮ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಇರುವುದು ಅದಕ್ಕೆ ಪರಮ ಪೂಜ್ಯರ ಸೇವೆಗೆ ಸಂದಂಥ ಒಂದು ಪ್ರತಿಫಲ ಅಂತ ನನಗೆ ಹೇಳಲಿಕ್ಕೆ ಸಂತೋಷ ಆಗ್ತಾ ಇದೆ. ಸುಮಾರು ಭಾಲ್ಕಿ ಪಟ್ಟಣದಲ್ಲಿ ಸುಮಾರು ಎಂಟತ್ತು ಓಣೆಗಳಿವೆ. ಇಲ್ಲಿ ಅಶೋಕ್ ನಗರ್ ಇದೆ. ಸುಮಾರು ಅಶೋಕ್ ನಗರದ ವಿದ್ಯಾರ್ಥಿಗಳು ಎಪ್ಪತ್ತು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಓದ್ತಾರೆ. ಅದ್ರ ಜೊತೆಗೆ ಇಲ್ಲಿ ಕೈಕಡಿ ಗೆಲ್ಲಿ ಇದೆ, ಡೋಹಾರ್ ಗೆಲ್ಲಿ ಇದೆ, ಸೈಯದ್ ಗೆಲ್ಲಿ ಇದೆ, ತೀನ್ ದುಕಾನ್ ಇದೆ, ಖಡ್ಕೇಶ್ವರ ಗೆಲ್ಲಿ ಇದೆ, ಅದೇ ರೀತಿ ದಾಡ್ಗಿ ಬೇಸ್ ಇದೆ, ಅದೇ ರೀತಿ ಗಡಿ ಭಾಗದಲ್ಲಿ ಕುಂಬಾರ ಗೆಲ್ಲಿ ಇದೆ. ಸುಮಾರು ಎಂಟು ಹತ್ತು ಓಣಿಗಳಿಂದ ನಮ್ಮಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ. ನಮ್ಮಲ್ಲಿ ಯಾವುದೇ ರೀತಿ ವ್ಯಾನ್ ಇಲ್ಲ. ಆದರೆ ಪರಮ ಪೂಜ್ಯರು ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನ, ಇಲ್ಲಿ ಸತತವಾದಂಥ ಶಿಕ್ಷಕರ ಪ್ರಯತ್ನ, ಅವರ ಕಾಳಜಿ. ಪರಮ ಪೂಜ್ಯರು ಪ್ರತಿ ವರ್ಷ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಂಬಲೇಬೇಕು, ಪರಮ ಪೂಜ್ಯರು ಈ ಮಠದ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿ ಸಹಿಯೇ ಪರಮ ಪೂಜ್ಯರೇ ಮಾಡ್ತಾರೆ. ಸುಮಾರು ನಮ್ಮ ಸಂಸ್ಥೆಯಲ್ಲಿ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಓದ್ತಾರೆ. ಎಲ್ಲ ಶಾಲೆಗಳಿಗೆ ಅಪ್ಪರು ವಿಸಿಟ್ ಮಾಡ್ತಾರೆ, ಅಲ್ಲಿ ಪರೀಕ್ಷೆ ನಡೀತಾವೆ, ತಪಾಸಣೆ ಮಾಡ್ತಾರೆ, ಸಭೆಗಳು ಮಾಡ್ತಾರೆ. ಆದರೆ ಪರಮ ಪೂಜ್ಯರು ಇಲ್ಲಿ ಬಡ ವಿದ್ಯಾರ್ಥಿಗಳಿದೆ, ಈ ವಿದ್ಯಾರ್ಥಿಗಳು ಏನಾದರೂ ಸ್ವಲ್ಪ ಅಕ್ಷರ ಜ್ಞಾನವನ್ನು ಆಯಿತು, ಒಳ್ಳೆಯ ಸಂಸ್ಕಾರವನ್ನು ಪಡೆದ್ರು ಅಂದರೆ ಆ ಕುಟುಂಬಕ್ಕೆ ಬೆಳಕಾಗ್ತಾರೆ. ಹಣ ಕೊಟ್ಟರು ಉಳಿಯುವುದಿಲ್ಲ, ನಾವು ಆಸ್ತಿ ಕೊಟ್ಟರು ಉಳಿಯುವುದಿಲ್ಲ, ಆದರೆ ಶಿಕ್ಷಣ ಕೊಟ್ಟರೆ ಮಾತ್ರ ಅವರ ಜೀವನ ಪರ್ಯಂತ ಉಳಿತದೆ ಅನ್ನುವಂಥ ದೃಷ್ಟಿಯಿಂದ ಪರಮ ಪೂಜ್ಯರೇ ಅವರಿಗೆ ಅವರ ಅಂಕಪಟ್ಟಿ ಎಷ್ಟು ಅಂಕ ತಗೊಂಡಿದ್ದಾನೆ, ಗಣಿತದಲ್ಲಿ ಎಷ್ಟು ತಗೊಂಡಿದ್ದಾನೆ, ವಿಜ್ಞಾನದಲ್ಲಿ ಎಷ್ಟು ತಗೊಂಡಿದ್ದಾನೆ, ಕನ್ನಡದಲ್ಲಿ ಎಷ್ಟು ತಗೊಂಡಿದ್ದಾನೆ, ಎಷ್ಟೊತ್ತಾದರೂ ಅವರ ಅಂಕಪಟ್ಟಿಯನ್ನು ನೋಡಿ ಪಾಲಕರ ಸಹಿ ಮಾಡುವ ಜಾಗದಲ್ಲಿಯೇ ಪರಮ ಪೂಜ್ಯರು ಸಹಿ ಮಾಡ್ತಾರೆ. ಯಾಕಂದ್ರೆ ಕೆಲವು ಪಾಲಕರವರಿ ಅವ್ರು ನಾವು ಎಷ್ಟೇ ಫೋನ್ ಮಾಡಿದ್ರು ಕೂಡ ಬರಲ್ಲ, ಅವ್ರು ಕರ್ಕೊಂಡು ಹೋಗಲ್ಲ, ಬಂದರೂ ಕೂಡ ಅವ್ರು ಮಾರ್ಕ್ಸ್ಗಳು ನೋಡ್ಬೇಕನ್ನುವಂಥ ಅರಿವು ಅವರಿಗಿರಲ್ಲ. ಅದಕ್ಕೆ ಪರಮ ಪೂಜ್ಯರು ನೋಡಿ ಆ ಕ್ಲಾಸ್ ಟೀಚರ್ಗೆ ಕರೆಸ್ತಾರೋ, ಯಾಕಪ್ಪ ಈ ತಿಂಗಳಿನಲ್ಲಿ ಈ ವಿದ್ಯಾರ್ಥಿ ಹತ್ತು ಅಂಕ ತಗೊಳೋಣ, ಬರುವ ತಿಂಗಳಲ್ಲಿ ಹದಿನೈದು ತಗೋಬೇಕಲ್ಲ, ನೀವೇನೂ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಸೀದಾ ತರಗತಿ ಶಿಕ್ಷಕರಿಗೆ ಅವರು ಅಪ್ಪವ್ರು ಕರೀತಾರೆ, ಅವ್ರಿಗೆ ಕೇಳ್ತಾರೆ. ಪ್ರತಿ ತಿಂಗಳು ನಡೀತಕ್ಕಂಥ ಒಂದು ಶೈಕ್ಷಣಿಕ ಪ್ರಗತಿ ನೋಟವನ್ನು ಪರಮ ಪೂಜ್ಯರೇ ನೋಡ್ತಕ್ಕಂಥದ್ದು ನಿಮ್ಮ ಎಲ್ಲ ವಿದ್ಯಾರ್ಥಿಗಳ ಒಂದು ಆದರ್ಶ, ಆ ಆದರ್ಶ ವಿದ್ಯಾರ್ಥಿಗಳಾಗಲಿಕ್ಕೆ ಪರಮ ಪೂಜ್ಯರ ಒಂದು ಮಾರ್ಗದರ್ಶನ, ಅವರ ಆಶೀರ್ವಾದವೇ ಕಾರಣ ಇದೆ ಅಂತ ಹೇಳ್ತಾ, ಇವತ್ತು ನಮ್ಮ ಶಾಲೆಯಲ್ಲಿ ಸಾ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಶೈಕ್ಷಣಿಕ ಸಾಲಿನಲ್ಲಿ ಇಡೀ ನಮ್ಮ ಶಾಲೆಗೆ ನಮ್ಮ ಈ ಚೌಡಿ ಭಾಗದಿಂದ ಖಡ್ಕೇಶ್ವರ ಒಂದು ಓಣಿಯಿಂದ ಸಾಕ್ಷಿ ಶಿವಂತ ನಮ್ಮ ಒಬ್ಬ ವಿದ್ಯಾರ್ಥಿ ಇದ್ದಾಳೆ. ಇಲ್ಲಿ ಮುಂದುಗಡೆ ಬಾ ಮಗ. ಈ ವಿದ್ಯಾರ್ಥಿ ನಮ್ಮ ಶಾಲೆಗೆ ಟಾಪರ್ ಇದ್ದಾಳೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರ ನಾವೆಲ್ಲ ಕ್ವಶನ್.
ನಾವೆಲ್ಲ ಅವಳನ್ನು ಅಭಿನಂದಿಸಬೇಕು. ಯಾಕೆ ಅವಳಿಗೆ ನಾನು ವೇದಿಕೆಗೆ ಕರೆದೆ ಅಂದರೆ, ಅತ್ಯಂತ ಕಡುಬಡವ, ಕಡುಬಡತನ ಮನೆ. ಅವರ ಅಜ್ಜಿ ಬಂದಿದ್ದಾರೆ, ಅವ್ರ ತಾಯಿ ಬಂದಿದ್ದಾರೆ, ಪರಮ ಪೂಜ್ಯರು ಅವ್ರ ಮನೆಗೆ ನಮಗೆ ನಾಲ್ಕೈದು ಸಲ ಕಳಿಸಿದ್ದಾರೆ. ಆ ವಿದ್ಯಾರ್ಥಿ ಬಡತನದಲ್ಲಿದ್ದಾಳೆ. ಆ ವಿದ್ಯಾರ್ಥಿ ಪಾಪ ತಂದೆ ಅನೇಕ ಚಟಗಳಿಂದ ಇದ್ರೂ ಕೂಡ ತಾಯಿನೇ ಕಷ್ಟಪಟ್ಟು, ಅಜ್ಜಿ ಕಷ್ಟಪಟ್ಟು ನಮ್ಮ ಶಾಲೆಯಲ್ಲಿ ಹಾಕಿ ಪರಮ ಪೂಜ್ಯರಿಗೆ ಶಿಕ್ಷಣವನ್ನು ಉಚಿತವಾಗಿ ಓದಿಸಿ ಇವತ್ತ ಏಯ್ಟಿ ಸೆವೆನ್ ಪರ್ಸೆಂಟೇಜ್ ಮಾಡಿ ಪರಮ ಪೂಜ್ಯರು ನನಗೆ ತಕ್ಷಣ ಅವಳ ರಿಸಲ್ಟ್ ನೋಡಿದ್ರು. ಈಗ ಕೇಳಿದ್ರು ಸಾಕ್ಷಿ ಬಂದಾಳಿಲ್ಲ ಅಂತ ತಿಳ್ಕೊಂಡು. ಮತ್ತು ನನಗೆ ಮೊನ್ನೆ ಹೇಳಿದ್ರು, ಅವಳು ಎಷ್ಟು ಕೊಡ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಅವಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ ಬಾಬು ಸರ್, ಅವ್ರ ಮನೆಗೆ ಹೋಗ್ರಿ ಮಾತಾಡ್ರಿ ಅಂತ ಹೇಳಿದ್ರು. ಅವ್ರಿಗೆ ಸಂಗಮೇಶ್ವರ್ನಲ್ಲಿ ಸೈನ್ಸ್ ಓದಲಿಕ್ಕೆ ನಮ್ಮದಿಂದ ಆದಷ್ಟು ಸಹಾಯ ಮಾಡಿ ಅವಳಿಗೆ ನಾವು ಉಚಿತವಾಗಿ ಅಲ್ಲಿ ಸೈನ್ಸನ್ನು ಅಭ್ಯಾಸ ಮಾಡಿಸ್ತೀವಿ ಅನ್ನುವಂಥ ಮಾತನ್ನು ಪರಮ ಪೂಜ್ಯರು ತಿಳಿಸಿದ್ದಾರೆ. ತಾವೆಲ್ಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ನಾವೆಲ್ಲ ಅವರಿಗೆ ಅಭಿನಂದಿಸಬೇಕು. ಹಾಂ ರೀ. ಅದೇ ರೀತಿ ಇಲ್ಲಿ ನಮ್ಮಲ್ಲೇ ಸೇವೆಯನ್ನು ಮಾಡ್ತಕ್ಕಂತಹ ನಮ್ಮ ವಜನಾಥ್ ಪಾಂಚಾಳ್ ಅವರ ಸುಪುತ್ರ ಸಂಗಮೇಶ್ ಅವರು ಕೂಡ ನಮ್ಮ ಹತ್ತು ವರ್ಷ ಕಾಲ ಇಲ್ಲೇ ಅಭ್ಯಾಸವನ್ನು ಮಾಡಿ ಅವನು ಕೂಡ ಎಂಬತ್ಮೂರು ಪ್ರತಿಶತವನ್ನು ಪಡೆದಿದ್ದಾನೆ. ಅವನಿಗೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ನಾವು ಅವನನ್ನು ಅಭಿನಂದಿಸೋಣ. ಅದೇ ರೀತಿಯಲ್ಲಿ ನಮ್ಮ ಚಾಂಬಾಳದ ವಿದ್ಯಾರ್ಥಿಯಾದಂತಹ ವಿಶ್ವ, ಅವನು ಕೂಡ ನಮ್ಮಲ್ಲೇ ಅಭ್ಯಾಸವನ್ನು ಮಾಡಿಕೊಂಡು, ಅವನಿಗೆ ತಂದೆ ಇಲ್ಲ, ತಾಯಿನೇ ಕಷ್ಟಪಟ್ಟು ಅವನಿಗೆ ಶಾಲೆಯನ್ನು ಓದಿಸ್ತಾರೆ. ಇಲ್ಲ ಮಧ್ಯದಲ್ಲಿ ನಿಂತಿದ್ದಾನೆ. ಪರಮ ಪೂಜ್ಯರು ಅವನಿಗೆ ಬೀದರ್ನಲ್ಲಿ ಹೊಸದಾಗಿ ಸೈನ್ಸ್ ಕಾಲೇಜ್ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಅವನಿಗೆ ಕಲೀಲಿಕ್ಕೆ ಪರಮ ಪೂಜ್ಯರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಗ ಅವ ಕಾಲೇಜಿಗೆ ಹೋಗ್ತಾ ಇದ್ದಾನೆ. ಅವನು ಕೂಡ ಅವ್ರ ತಾಯಿ ಆ ವಿದ್ಯಾರ್ಥಿ ನಮ್ಮ ಮುಂದಿದ್ದಾನೆ. ಅವನು ಅತ್ಯುತ್ತಮವಾದಂತಹ ಫಲಿತಾಂಶವನ್ನು ಮಾಡಿದ್ದಾನೆ. ಅವನಿಗೂ ಕೂಡ ಅಭಿನಂದನೆಯನ್ನು ತಿಳಿಸೋಣ. ಅದೇ ರೀತಿ ಶಿವಕುಮಾರ್, ಇವನು ಕೂಡ ಎಂಬತ್ತು ಪ್ರತಿಶತ ಮಾಡುವುದರ ಮುಖಾಂತರ ಮೂರನೆಯ ರ್ಯಾಂಕನ್ನು ಪಡ್ಕೊಂಡಿದ್ದಾನೆ. ಅವರ ತಾಯಿ ನಮ್ಮ ಮಧ್ಯದಲ್ಲಿದ್ದಾರೆ. ಅವರ ತಾಯಿ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾರೆ. ಅವರ ತಮ್ಮ ಇಲ್ಲೇ ಅಭ್ಯಾಸ ಮಾಡ್ತಾ ಇದ್ದಾನೆ. ಪರಮ ಪೂಜ್ಯರು ಹೇಳಿದ್ರು, ಪತ್ರಿಕೆಯಲ್ಲಿ ಪ್ರಕಟ ಆದಂತಹ ಎಲ್ಲ ಸುದ್ದಿಗಳನ್ನು ಅವರ ತಾಯಿಗೆ ಹಾಕ್ರಿ, ಹಾಕಿ ನೀವು ಫೋನ್ ಮಾಡಿ ಹೇಳ್ರಿ ಅಂದ ತಕ್ಷಣ ನಾನು ಮಾತಾಡಿದೆ. ನಿಮ್ಮ ಪ ಪತ್ರಿಕೆಯಲ್ಲಿ ನಿಮ್ಮ ಮಗನ ಫೋಟೋ ಬಂದಿದೆ, ಸುದ್ದಿಯಾಗಿದೆ ಅಂದ ತಕ್ಷಣ ಎಷ್ಟು ಖುಷಿ ಆಯಿತು. ಅಲ್ಲಿಂದಲೇ ಅವರ ಕಣ್ಣೀರಿನ ಬಾಷ್ಪ ಸುರಿತಾ ಇತ್ತು. ನನ್ನ ಮಗನ ಸುದ್ದಿ ಪೇಪರ್ದಾಗ ಬಂತ್ರಿ ಸರ್, ನನ್ನ ಮಗನ ಪೇಪರ್ದಾಗ ಬಂತ್ರಿ ಸರ್ ಅನ್ನುವಂಥ ಒಂದು ಹತ್ತು ಸಲ ಕೇಳಿದ್ರು. ಯಾಕೆ ಆ ಮಾತನ್ನು ಕೇಳ್ತಾ ಇದ್ರು ಅಂದರೆ, ಅವ್ರ ಫ್ಯಾಮಿಲಿಯಲ್ಲಿ ನಾಲ್ಕು ವಿದ್ಯಾರ್ಥಿಗಳಿದ್ರಂತ, ಮೂರು ವಿದ್ಯಾರ್ಥಿಗಳು ಫೇಲ್ ಆಗ್ಯಾರ, ನನ್ನ ಮಗ ಎಂಬತ್ತು ಪ್ರತಿಶತ ತೆಗೆದುಕೊಂಡು ಪತ್ರಿಕೆಯಲ್ಲಿ ಸುದ್ದಿ ಬಂದದಂದ್ರೆ ಇಡೀ ನಮ್ಮ ಕುಟುಂಬಕ್ಕೆ ಹೆಮ್ಮೆ ಅನ್ನುವಂಥ ಮಾತನ್ನ ಅವ್ರ ತಾಯಿ ತಿಳಿಸಿದ್ರು. ಅಪ್ಪರಿಗೆ ನಾ ಹೇಳಿದ ತಕ್ಷಣ ಅಪ್ಪರು ಬಹಳ ಖುಷಿ ಪಟ್ಟರು. ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಅವನನ್ನು ಅಭಿನಂದಿಸೋಣ. ಅದೇ ರೀತಿ ಮಲ್ಲಿಕಾರ್ಜುನ್, ಇವನು ಕೂಡ ಎಂಬತ್ತು ಪ್ರತಿಶತ ಮಾಡುವುದರ ಮುಖಾಂತರ ಪರಮ ಪೂಜ್ಯರು ಇವನಿಗೆ ಪರಿಪೂರ್ಣವಾದಂಥ ಉಚಿತ ಶಿಕ್ಷಣವನ್ನ ಕಲ್ಪಿಸಿದ್ದಾರೆ. ಅವನು ನಮ್ಮ ಮಧ್ಯದಲ್ಲಿದ್ದಾನೆ. ಅವನಿಗೂ ಕೂಡ ನಾವೆಲ್ಲ ಅಭಿನಂದನೆಯನ್ನು ತಿಳಿಸೋಣ. ನಮ್ಮ ಮಧ್ಯದಲ್ಲಿ ಅನ್ನಪೂರ್ಣ, ಇಲ್ಲಿ ಅನ್ನಪೂರ್ಣ ಇದ್ದಾಳೆ, ಅವಳು ಒಳ್ಳೆಯ ಸಂಸ್ಕಾರವಂತೆ. ಪ್ರತಿದಿನ ಶಾಲೆಗೆ ಬಂದಾಗ ಅವರೆಲ್ಲ ಗೆಳತಿಯರನ್ನ ಕೂಡ್ಕೊಂಡು ಒಳಗಡೆ ಹೋಗಿ ಬಸವಣ್ಣನವರ ದರ್ಶನವನ್ನು ಮಾಡಿಕೊಂಡು ಪೂಜ್ಯರವನ ದರ್ಶನವನ್ನು ಮಾಡಿಕೊಂಡೇ ಅವರು ಬರ್ತಕ್ಕಂಥದ್ದನ್ನು ನೋಡಿದರೆ ಪರಮ ಪೂಜ್ಯರ ಸಂಸ್ಕಾರ ಅವ್ರ ಮೇಲೆ ಎಷ್ಟು ಬೀರಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅವ್ರ ತಾಯಿಯವರು ಬಂದಿದ್ದಾರೆ, ಅವಳಿಗೂ ಕೂಡ ಅಭಿನಂದನೆಯನ್ನು ತಿಳಿಸೋಣ. ಅದೇ ರೀತಿ ರೋಹಿತ್ ಅವನು ಕೂಡ ಬಂದಿದ್ದಾನೆ, ಅವನಿಗೂ ಕೂಡ ಅಭಿನಂದನೆ ತಿಳಿಸಿ. ಅದೇ ರೀತಿ ಚೇತನ್ ಇಲ್ಲಿ ನಮ್ಮ ಮಧ್ಯದಲ್ಲಿ ಇದ್ದಾನೆ, ಇವಾಗ ಕಲಬುರಗಿ ಡಿಸ್ಟಿಕ್ದವ, ಇಲ್ಲಿ ಬಂದು ಸುಮಾರು ಮೂರು ವರ್ಷಗಳ ಕಾಲ ಅಭ್ಯಾಸವನ್ನು ಮಾಡಿಕೊಂಡು ಎಪ್ಪತ್ತೆಂಟು ಪ್ರತಿಶತ ಮಾಡಿದ್ದಾನೆ. ಅದೇ ರೀತಿ ಮಹಾಂತೇಶ್ ಇಲ್ಲಿ ನಮ್ಮ ಮಧ್ಯದಲ್ಲಿದ್ದಾನೆ, ಅವ್ರ ಅಜ್ಜ ಬಂದಿದ್ದಾರೆ, ಇಲ್ಲಿ ಇಲ್ಲಿ ಇಲ್ಲೇ ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರ ತಾಯಿ ಬಂದಿದ್ದಾರೆ. ಬಹಳ ಅತ್ಯಂತ ಕಡುಬಡವ, ಅವನಿಗೂ ಕೂಡ ಪರಮ ಪೂಜ್ಯರ ಒಂದು ಆಶೀರ್ವಾದ, ಅವರ ಮಾರ್ಗದರ್ಶನ, ಎಲ್ಲ ಶಿಕ್ಷಕರ ಪ್ರಯತ್ನದಿಂದಾಗಿ ಅವನು ಕೂಡ ಎಪ್ಪತ್ತೆಂಟು ಪ್ರತಿಶತವನ್ನು ಮಾಡಿದ್ದಾನೆ. ಅದೇ ರೀತಿ ನಂದಿನಿ ಅವಳು ಕೂಡ ಅತ್ಯಂತ ಒಳ್ಳೆಯ ಸಂಸ್ಕಾರವಂತ ಹುಡುಗಿ, ಎಪ್ಪತ್ತಾರು ಪ್ರತಿಶತವನ್ನು ಮಾಡಿ ಅವಳು ಕೂಡ ಹತ್ತನೇ ರ್ಯಾಂಕನ್ನು ಪಡೆದುಕೊಂಡಿದ್ದಾಳೆ. ಅವಳಿಗೂ ಕೂಡ ಅಭಿನಂದನೆಯನ್ನು ತಿಳಿಸ್ತೀನಿ. ಅದೇ ರೀತಿ ಒಂದು ವಿಶೇಷವಾಗಿ ಇಲ್ಲಿ ಪರಮ ಪೂಜ್ಯರ ಒಂದು ಟೇಕಣಿ ತಾಂಡ ಅಂತಿದೆ, ಅಲ್ಲಿ ಪರಮ ಪೂಜ್ಯರ ಹೊಲ ಇದೆ. ಆ ಟೇಕಣಿಯಿಂದ ಸುಮಾರು ಒಂದು ಮೂವತ್ತು ವಿದ್ಯಾರ್ಥಿಗಳು ಬರ್ತಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ಪರಮ ಪೂಜ್ಯರೇ ಶಿಕ್ಷಣವನ್ನ ಉಚಿತವಾಗಿ ಓದಿಸ್ತಾರೆ. ಸುಮಾರು ಇದು ಹತ್ತು ವರ್ಷಗಳಿಂದ ನಡೀತಕ್ಕ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ಆ ಮಕ್ಕಳು ಐದನೇ ತರಗತಿ ಆರನೇ ತರಗತಿಯಲ್ಲಿ ಬಂದಾಗ ಆ ಮಕ್ಕಳಿಗೆ ಬಳ್ಳಿಗಳ ಕಲ್ಪನೆಯೇ ಇರಲಿಲ್ಲ. ಅಂಥ ಮಕ್ಕಳಿಗೆ ಪರಮ ಪೂಜ್ಯರು ಉಚಿತ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಇವತ್ತು ಆ ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾರೆ. ರೇಷ್ಮಾ ಚಂದ್ರಕಾಂತ್, ಶ್ವೇತಾ ಗೋಪಿಚಂದ್, ಮನುಷ್ಯ ಸುರೇಶ್, ಜಗದೀಶ್ ಮೋಹನ್ ಅವರು ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ. ಎಲ್ಲ ವಿದ್ಯಾರ್ಥಿನಿಯರು ಎದ್ದು ನಿಂದಿರ್ಬೇಕು, ಅಲ್ಲೇ ಅಲ್ಲೇ ಎದ್ದು ನಿಂದಿರ್ ಮಗ. ಹಾ, ಆ ವಿದ್ಯಾರ್ಥಿನಿಯರಿಗೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟೋದ್ರ ಮುಖಾಂತರ ಅವರನ್ನು ನಾವೆಲ್ಲ ಅಭಿನಂದಿಸೋಣ. ಆಯ್ತು, ಇಲ್ಲಿ ಈಗ ಪರಮ ಪೂಜ್ಯರು ಹೇಳ್ತಾ ಇದ್ದಾರೆ, ನೇರವಾಗಿ ಇಲ್ಲಿ ನಾವು ವೇದಿಕೆಗೆ ಆ ಮಕ್ಕಳನ್ನ ಕರೆದು ಅವರಿಗೆ ಸನ್ಮಾನವನ್ನ ಮಾಡ್ತಕ್ಕಂಥದ್ದು. ಸನ್ಮಾನವನ್ನ ಸ್ವೀಕರಿಸಿದ ಮೇಲೆ ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲ ಪಾಲಕರು ಮಕ್ಕಳು ಪರಮ ಪೂಜ್ಯರ ಜೊತೆಗೆ ಭಾವಚಿತ್ರವನ್ನು ತೆಗೆಸ್ಕೊಳ್ಳೋಣ. ಬೇಗ ಸಾಕ್ಷಿ ವೇದಿಕೆಗೆ ಬಂದ್ಬಿಡು ಮಗ. ಸಂ ಸಾಕ್ಷಿ ಹಾಗೂ ಸಂಗಮೇಶ್ ವಿಶ್ವ.
ದಯವಿಟ್ಟು ತಾವು ಸನ್ಮಾನ ಮಾಡೋರಿದ್ರಿ ನನಗೆ ಗೊತ್ತದ, ಮೊದಲು ಮಕ್ಕಳಿಗಾಗಲಿ, ಯಾಕಂದ್ರೆ ನಿಜವಾದ ನಮ್ಮ ಆಸ್ತಿ ಅಂದರೆ ಮಕ್ಕಳು. ಹೀಗಾಗಿ ನಾವು ಕೆ ಪುಂಡ್ಲಿಕ್ ಅವರವರಿಗೆ ಅವ್ರಿಗೆ ಮೊದಲು ಸನ್ಮಾನ ಮಾಡಿ ಮುಂದಿನ ಕಾರ್ಯಕ್ರಮ ಪ್ರಾರಂಭ ಮಾಡ್ಬೇಕಂದಿದ್ವಿ. ಸ್ವಲ್ಪ ಸಮಯ ವ್ಯತ್ಯಾಸ ಆಗಿದ್ದ ಸಲುವಾಗಿ ಫಸ್ಟ್ ಮಕ್ಕಳಿಗೆ ಮಾಡ್ಯಾರಿ, ಆನಂತರ ನಾವು ಇಲ್ಲೇ ಇರ್ತೀವಿ. ನೀವು ಎಲ್ಲ ಮುಗಿದ ಮ್ಯಾಗ ಕೊನೆಗೆ ಸನ್ಮಾನ ಮಾಡ್ಬೇಕು. ಈಗ ಯಾರೂ ಮಾಡ್ಲಕ್ಕೆ ಹೋಗ್ಬಾರ್ದು. ಈಗ ಮಕ್ಕಳದ್ದು ಮುಗಿದ ಮ್ಯಾಗ ನಮ್ಮ ಕೆಲವರು ಮಾತಾಡ್ತಾರೆ, ಅವ್ರಿಗೆ ಸನ್ಮಾನ ಆಗ್ತದೆ. ಆ ನಂತರ ತಾವೆಲ್ಲ ಸನ್ಮಾನ ಮಾಡಟ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇದಕ್ಕೆಲ್ಲ ಒಂದು ಸ್ಪಾನ್ಸರ್, ಇದಕ್ಕೆ ಒಂದು ಕಾರಣೀಕರ್ತರಾಗಿದ್ದವರು ನಮ್ಮ ಲಿಂಗೈಕ್ಯ ಶಂಕರಪ್ಪ ಕರ್ಕಾಳಿಯವರ ಸುಪುತ್ರರಾಗಿರ್ತಕ್ಕಂಥ ರಮೇಶ್ ಅಣ್ಣವರು, ದತ್ತಣ್ಣವರು, ಸಂಜಣ್ಣವರು ಮತ್ತು ಚೆನ್ನಪ್ಪಣ್ಣವರು ಅವರೆಲ್ಲ ದಯವಿಟ್ಟು ವೇದಿಕೆಗೆ ಬರಬೇಕು. ಅವರು ಮತ್ತು ಅವರೆಲ್ಲ ಸೊಸೆದೇರು, ನಮ್ಮ ತಾರಾವತಿ ಕಾರ್ ಕರ್ಕಾಳಿ ಅವರ ಎಲ್ಲ ಸೊಸೆದೇರು ವೇದಿಕೆಗೆ ಬಂದು ಅವರಿಗೆ ಮಕ್ಕಳಿಗೆ ಗೌರವ ಸತ್ಕಾರವನ್ನು ಇವರು ನಮ್ಮಲ್ಲಿ ಅವ್ರ ತಂದೆ ಸ್ಮರಣಾರ್ಥ ನಮಗೆ ದುಡ್ಡನ್ನು ಬ್ಯಾಂಕಿನಲ್ಲಿ ಇಟ್ಟು ಅದರಲ್ಲಿ ಬಂದಂಥ ಆ ಪ್ರತಿ ವರ್ಷ ಆ ಮಕ್ಕಳಿಗೆ ಸ್ಪಾನ್ಸರ್ ಕಾರ್ಯ ಮಾಡ್ತಾರೆ. ಕರ್ಕಾಳಿ ಅವರಿಗೆ ಚಪ್ಪಾಳೆ ತಟ್ಟು ಅಭಿನಂದಿಸಬೇಕು.